ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಗೈಸ್, ನಾನು ಇವತ್ತಿನ ಫುಲ್ ಡೇ ವಿಶೇಷ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇದರಲ್ಲಿ ನಾನು ಬೆಳಗ್ಗಿನ ಬ್ರೇಕ್ಫಾಸ್ಟ್ ಕಡಲೆ ಬೇಯಿಸ್ಕೊಂಡು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೇನೆ. ಮತ್ತು ನಮ್ಮ ಮನೆಯವರೆಲ್ಲ ಬರ್ತಾರೆ, ಅದರಿಂದ ನಾನು ಇವತ್ತು ಸಿಂಪಲಾಗಿ ಮಾಡ್ತಾ ಇದ್ದೇನೆ. ಬೆಳಗ್ಗಿನದು ನಾಷ್ಟಕ್ಕೇನು ಮಾಡಲಿಲ್ಲ, ಕಡಲೆ ಬೇಯಿಸ್ಕೊಂಡು ಚಿಕ್ಕದಾಗಿ ಒಂದು ತಿನ್ನೋದಕ್ಕೆ ಮಾಡಿದ್ದೇನೆ. ಮತ್ತು ಮಧ್ಯಾಹ್ನ ಕೆಲಸಕ್ಕೆ ಸ್ವಲ್ಪ ಕ್ಲೀನಿಂಗು ಅದೆಲ್ಲ ಆದಮೇಲೆ ಕೆಲಸ ಶುರು ಮಾಡ್ಕೊಳ್ತಾ ಇದ್ದೇನೆ. ಯಾಕಂದರೆ ಇವತ್ತು ನನ್ನ ಮನೆಯವರೆಲ್ಲ ಬರ್ತಾರೆ. ಮತ್ತು ಬೆಳಗ್ಗೆ ಎಲ್ಲ ಕ್ಲೀನ್ ಆದಮೇಲೆ ಚಹಾ ಎಲ್ಲ ಕುಡ್ದಾಯಿತು. ಅದಾದಮೇಲೆ ಬೇಗನೆ ಒಂದು ಪುಡ್ಡಿಂಗ್ ಮಾಡಿಡುವಂತ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೇನೆ. ಈಸಿಯಲ್ಲಿ ಮಾಡುವಂಥ ಸಿಂಪಲ್ ಆಗಿರುವಂಥ ಬಿಸ್ಕೆಟ್ ಪುಡ್ಡಿಂಗ್ ಇದು. ಇದು ವಿಟಮರಿ ಬಿಸ್ಕೆಟ್ ಇದ್ದರೆ ಸಾಕು, ತುಂಬಾ ಟೇಸ್ಟಿಯಾಗಿರುವಂಥ ಬಿಸ್ಕೆಟ್ ಪುಡ್ಡಿಂಗ್ ಮಾಡೋದಕ್ಕೆ ಎಷ್ಟು ಈಸಿ ಅಂತ ನೋಡ್ಕೊಳ್ಳಿ. ಇದರಲ್ಲಿ ಅರ್ಧ ಲೀಟರ್ ಹಾಲಿದೆ. ಅದಕ್ಕೆ ನಾನು ಒಂದು ಕಪ್ಪಲ್ಲಿ ಒಂದು ಕಪ್ಪು ನೀರು ತಗೊಂಡು ಎರಡು ಚಮಚ ಕಾರ್ನ್ಫ್ಲವರ್ ಮಿಕ್ಸ್ ಮಾಡಿ ಇಟ್ಟಿದ್ದೇನೆ. ಅದನ್ನು ಹಾಲು ಕುದಿ ಬರುವಾಗ ಸಕ್ಕರೆ ಒಂದು ಕಪ್ ಹಾಕ್ಕೊಂಡಿದ್ದೇನೆಲ್ಲ, ನೀವು ನೋಡಿದ್ರಲ್ಲ. ಅದಕ್ಕೆ ನಾನು ಈ ಕಾರ್ನ್ಫ್ಲವರ್ ಮಿಕ್ಸನ್ನು ಹಾಕ್ಕೊಂಡು ಒಂದು ಚಮಚ ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೇನೆ. ತುಪ್ಪ ಹಾಕೋದಂದರೆ ಸ್ವಲ್ಪ ಸೈನಿಂಗ್ ಇರಲಿ ಅಂತೇಳಿ, ಮತ್ತು ಟೇಸ್ಟಿಗಂತೂ ಅಲ್ಲ, ಅದಕ್ಕೋಸ್ಕರ ಪುಡ್ಡಿಂಗ್ ಮಾಡೋದ್ರಿಂದ ಸೈನಿಂಗಿಗೆ ಬೇಕಾಗಿ ನಾನು ಹಾಕಿದ್ದೇನೆ. ಮತ್ತು ಇಲ್ಲಿ ಅದು ಸ್ವಲ್ಪ ತಣ್ಣಗಾದ ಮೇಲೆ ಬಿಸ್ಕೆಟನ್ನು ಉಡಿ ಮಾಡ್ಕೊಂಡು ಇಟ್ಟಿದ್ದೇನೆ. ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ ವಿಪ್ಪಿಂಗ್ ಕ್ರೀಮು. ವಿಪ್ಪಿಂಗ್ ಕ್ರೀಮು ಒಂದು ಲೇಯರ್, ಫಸ್ಟ್ ಲೇಯರಿಗೆ ವಿಪ್ಪಿಂಗ್ ಕ್ರೀಮನ್ನು ಹಾಕ್ಕೊಂಡಿದ್ದೇನೆ. ಪುಡ್ಡಿಂಗಿದು ಟ್ರೈಗೆ ಫಸ್ಟ್ ಲೇಯರು ವಿಪ್ಪಿಂಗ್ ಕ್ರೀಮನ್ನು ಹಾಕ್ಕೊಂಡಿದ್ದೇನೆ. ಅದಾದಮೇಲೆ ಈಗ ನಾನು ಬಿಸ್ಕೆಟ್ ಉಡಿ ಮಾಡಿಟ್ಟಿದ್ದೇನಲ್ಲ, ಅದನ್ನು ಇದರ ಮೇಲೆ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಹಾಕ್ಕೊಂಡು ಅದೇ ಥರ ಪುನಃ ಅದರ ಮೇಲೆ ನಾನು ಇಲ್ಲಿ ನೋಡಿ ಮಿಕ್ಸ್ ಮಾಡಿಟ್ಟಿದ್ದೇನೆಲ್ಲ ಕಾರ್ನ್ಫ್ಲವರು ಮತ್ತು ಹಾಲು, ಅದನ್ನು ಹಾಕ್ಕೊಳ್ತಾ ಇದ್ದೇನೆ. ಮತ್ತು ಅದರ ಮೇಲೆ ಅದೇ ಥರ ವಿಪ್ಪಿಂಗ್ ಕ್ರೀಮನ್ನು ಹಾಕ್ಕೊಳ್ತಾ ಇದ್ದೇನೆ. ಮತ್ತು ನಾನು ಸ್ವಲ್ಪ ಡೆಕೋರೇಷನ್ಗೆ ಅಂತ ನೆಲೆಕಡಲೆ ಹುರ್ಕೊಂಡು ಉಡಿ ಮಾಡಿಟ್ಟಿದ್ದೇನೆ, ಅದನ್ನು ಸಹ ಹಾಕ್ಕೊಳ್ತಾ ಇದ್ದೇನೆ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗ್ತದೆ ಈ ಥರ ಮಾಡಿಕೊಂಡ್ರೆ. ಮಕ್ಕಳು ಬರ್ತಾರೆ, ಅದಕ್ಕೋಸ್ಕರ ಮಕ್ಕಳಿಗೆ ಒಂದು ಖುಷಿಯಾಗಲಿ ಅಂತೇಳಿ ಈ ಥರ ಮಾಡ್ಕೊಳ್ತಾ ಇದ್ದೇನೆ. ಪುಡ್ಡಿಂಗ್ ಕೇಕ್ ಎಲ್ಲ ಅಂದರೆ ಮಕ್ಕಳಿಗೆ ತುಂಬ ಇಷ್ಟ ಅಲ್ವಾ, ಅದಕ್ಕೋಸ್ಕರ ಇದನ್ನು ಮಾಡ್ತಾ ಇದ್ದೇನೆ. ಇನ್ನು ನೆಲೆಕಡಲೆ ಇದರ ಮೇಲೆ ಹಾಕ್ಕೊಂಡು ಮತ್ತು ಸ್ವಲ್ಪ ತಣ್ಣಗಾದ ಮೇಲೆ ಮುಚ್ಚಿ ಇಟ್ಟು ಫ್ರಿಜ್ಜಲ್ಲಿ ಇಟ್ಬಿಡ್ತಾ ಇದ್ದೇನೆ. ಈಗ ನೋಡಿ ವಿಪ್ಪಿಂಗ್ ಕ್ರೀಮ್ ಹಾಕ್ಕೊಂಡು ನೆಲಕಡಲೆ ಹುಡಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ನೆಲಕಡಲೆ ಹುರ್ಕೊಂಡು ಹುಡಿ ಮಾಡಿ ಸ್ವಲ್ಪ ಅದರ ಮೇಲೆ ಹಾಕ್ಕೊಂಡ್ರೆ ಅದರದೊಂದು ಸ್ಮೆಲ್ ಸಹ ಇರ್ತದೆ ಮತ್ತು ಟೇಸ್ಟು ಇರ್ತದೆ, ತಿನ್ನೋದಕ್ಕೂ ಖುಷಿ ಆಗ್ತದೆ. ಅದಕ್ಕೆ ಈ ಥರ ಮಾಡಿಕೊಂಡು ಇದು ಸ್ವಲ್ಪ ತಣ್ಣಗಾದ ಮೇಲೆ ಮುಚ್ಚಿ ಇಟ್ಟು ಫ್ರಿಜ್ಜಲ್ಲಿ ಇಟ್ಬಿಡ್ತಾ ಇದ್ದೇನೆ. ಪುಡ್ಡಿಂಗು ಎರಡು ಮಾಡಿದ್ದೇನೆ, ಒಂದು ಚಿಕ್ಕದು ಒಂದು ದೊಡ್ಡದು ಮಾಡಿದ್ದೇನೆ. ಅದು ವಿಡಿಯೋದಲ್ಲಿ ತೋರಿಸಲಿಲ್ಲ, ಒಂದು ನಿಮಗೆ ತೋರಿಸ್ಕೊಟ್ಟಿದ್ದೇನೆ. ಈಸಿಯಲ್ಲಿ ಮಾಡುವಂಥ ಬಿಸ್ಕೆಟ್ ಪುಡ್ಡಿಂಗ್ ಇದು, ಎಲ್ಲರಿಗೂ ಮನೆಯಲ್ಲಿ ಈಸಿಯಾಗಿ ಮಾಡ್ಬೋದು. ಮತ್ತು ನಾನೊಂದು ಕೇಕದು ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೇನೆ. ಕೇಕ್ ಬ್ಯಾಟರ್ ರೆಡಿ ಮಾಡಿಟ್ಟಿದ್ದೇನೆ. ಅದಕ್ಕೆ ನಾನು ಟಿನ್ನು ನೋಡಿದ್ರಲ್ಲ, ಎಣ್ಣೆ ಸ್ವಲ್ಪ ಹಾಕ್ಕೊಂಡು ಮೈದಾ ಹಿಟ್ಟು ಹಾಕ್ಕೊಂಡು ಟಿನ್ನು ರೆಡಿ ಮಾಡಿದ್ದೇನೆ. ಇದಕ್ಕೆ ನಾನು ಬಟರ್ ಪೇಪರ್ ಹಾಕ್ಕೊಳ್ಳಿಲ್ಲ. ಕೇಕಿದು ಬ್ಯಾಟರ್ ರೆಡಿಯಾಗಿದೆ. ನಾನು ಕುಕ್ಕರ್ ಹತ್ತು ನಿಮಿಷ ಗ್ಯಾಸಲ್ಲಿ ಇಟ್ಟಿದ್ದೇನೆ. ಇದು ಇನ್ನೂ ಇದನ್ನು ನೋಡಿ ಈ ಥರ ಮಾಡಿಕೊಂಡು ಒಂದು ಟೂತ್ಪಿಕ್ ಇದ್ದರೆ ಅದರಲ್ಲಿ ಸ್ವಲ್ಪ ಆಚೆ ಈಚೆ ಮಾಡಬೇಕು, ಇಲ್ಲಾಂದರೆ ಅದು ಬಬಲ್ಸ್ ಥರ ಬರ್ತದೆ ಬೇ ಬೆಂದು ಬರುವಾಗ. ಅದಕ್ಕೋಸ್ಕರ ಟೂತ್ಪಿಕ್ಕಲ್ಲಿ ಈ ಥರ ಮಾಡಿಕೊಳ್ಳಿ. ಮತ್ತು ಕೇಕನ್ನು ಹತ್ತು ಇಪ್ಪತ್ತರಿಂದ ಮೂವತ್ತು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಕೇಕ್ ಬೆಂದು ರೆಡಿಯಾಗಿ ಬರ್ತದೆ. ಅದಾದಮೇಲೆ ಮತ್ತೆ ನಾನು ಇಲ್ಲಿ ಮನೆಯವರೆಲ್ಲ ಬಂದರು, ನಾನು ಪುದೀನ ಮತ್ತು ಲಿಂಬೆಹಣ್ಣು ಹಾಕ್ಕೊಂಡು ಒಂದು ಜ್ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ಮತ್ತು ಜ್ಯೂಸೆಲ್ಲ ಆದಮೇಲೆ ಇಲ್ಲಿ ನನ್ನ ಮಗಳು ಕೇಕದ್ದು ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಕೇಕ್ ಪುಡ್ಡಿಂಗೆಲ್ಲ ಬೆಳಿಗ್ಗೆನೇ ಮಾಡಿದ್ದೇನೆ, ಇದು ಮಧ್ಯಾಹ್ನ ಇದು ಸೆಟ್ ಮಾಡ್ಕೊಳ್ತಾ ಇದ್ದಾಳೆ. ಕೇಕನ್ನು ಅವಳ ಕೈಯಲ್ಲಿ ಕೊಟ್ಟಿದ್ದೇನೆ ಸೆಟ್ ಮಾಡಲಿಕ್ಕೆ. ಚಾಕ್ಲೇಟ್ ಕ್ರೀಮೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿ ಎರಡು ಟ್ರೇಯಲ್ಲಿ ಕೇಕನ್ನು ಸೆಟ್ ಮಾಡಿ ಫ್ರಿಜ್ಜಲ್ಲಿ ಇಡ್ತಾ ಇದ್ದಾಳೆ. ಅದು ಆದಮೇಲೆ ನಾನು ಎಲ್ಲರಿಗೆ ಜ್ಯೂಸ್ ಕೊಟ್ಟು ಆಯಿತು. ಈಗ ನೋಡಿ ನಮ್ಮದು ಕೇಕಿದು ರೆಡಿ ಆಯಿತು. ಮತ್ತು ನಾನು ಇಲ್ಲಿ ನೋಡ್ತಾ ಇದ್ದೀರಾ, ಇದು ಮಂದಿ ಮಾಡಲಿಕ್ಕೆ ಅಂತ ಎರಡು ಕೆ ಜಿ ಚಿಕನ್ ತಗೊಂಡಿದ್ದೇನೆ ಮಂದಿ ಮಾಡಲಿಕ್ಕೆ. ಅದಕ್ಕೆ ಬೇಕಾಗುವ ಸಾಮಾನು ನೋಡಿದಿರಲ್ಲ, ಎಲ್ಲ ಡೀಟೇಲಾಗಿ ಇವತ್ತು ನಾನು ಹೇಳೋದಿಲ್ಲ, ತುಂಬ ಇರೋದರಿಂದ ಫುಲ್ ವೀಡಿಯೋ ಹಾಕಿದ್ದೇನೆ ಅಂತ ಹೇಳಿದ್ದೇನಲ್ಲ, ಅದಕ್ಕೋಸ್ಕರ ನಾನು ಎಲ್ಲವನ್ನೂ ಹೇಳೋದಿಲ್ಲ. ಈ ಥರ ಮಂದಿ ಮಾಡುವಾಗ ಈ ಥರ ಮಾಡಿಕೊಳ್ಳಿ. ಇದು ಎರಡು ಕೆ ಜಿದು ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೇನೆ. ಮತ್ತು ಇದಕ್ಕೆ ಚಿಕನ್ ಹಾಕ್ಕೊಂಡು ಜೀರಿಗೆ, ಕರಿಮೆಣಸಿನ ಹುಡಿ, ಸ್ವಲ್ಪ ಪೇಸ್ಟು ಹಾಕ್ಕೊಳ್ತಾ ಇದ್ದೇನೆ. ಮತ್ತು ಸನ್ಫ್ಲವರ್ ಆಯಿಲ್ ಹಾಕ್ಕೊಂಡು ಮ್ಯಾಗಿ ಕ್ಯೂಬ್ಸ್ ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಟು ಮತ್ತು ನಾನು ಚಿಲ್ಲಿ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಇದು ಇವತ್ತು ಸ್ವಲ್ಪ ಅಡಿಗೆ ಇದು ಜಾಸ್ತಿ ಇರುವುದರಿಂದ ಎಲ್ಲ ಡೀಟೇಲಾಗಿ ಹೇಳೋದಕ್ಕೆ ಆಗೋದಿಲ್ಲ. ನಂದು ಮಂದಿಯ ವಿ ಮಂದಿದು ವೀಡಿಯೋ ಹಾಕಿದ್ದೇನೆ, ಚಿಲ್ಲಿದು ವೀಡಿಯೋ ಹಾಕಿದ್ದೇನೆ. ನನ್ನ ವೀಡಿಯೋದಲ್ಲಿ ಚೆಕ್ ಮಾಡ್ಕೊಳ್ಳಿ, ಮಂದಿದು ಉಂಟು ಚಿಲ್ಲಿದು ಉಂಟು, ಎಲ್ಲ ನೋಡ್ಕೊಳ್ಳಿ. ಸ್ವಲ್ಪ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ಪೇಸ್ಟು ನಿಮಗೆ ಹಸಿ ಕಾಣ್ತದಲ್ಲ, ಅದು ನಾನು ಪುದೀನ ಕೊತ್ತಂಬರಿ ಸೊಪ್ಪು ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡುವಾಗ ಹಾಕ್ಕೊಂಡಿದ್ದೇನೆ, ಅದಕ್ಕೆ ಆ ಥರ ಕಾಣ್ತಾ ಉಂಟು. ಮತ್ತು ಪುದೀನ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ನೀವು ನೋಡಿದಿಲ್ಲ, ಮ್ಯಾಗಿ ಕ್ಯೂಬ್ ಹಾಕ್ಕೊಂಡು ಮಿಕ್ಸ್ ಮಾಡಿ ಇದನ್ನು ಒಂದು ಸೈಡ್ಗೆ ಇಟ್ಬಿಡ್ತಾ ಇದ್ದೇನೆ. ಇನ್ನು ಇದನ್ನು ಸ್ವಲ್ಪ ಹೊತ್ತು ಬೇಯಲಿಕ್ಕಿಟ್ಟಿದ್ದೇನೆ. ಅದು ಎರಡು ಗಂಟೆ ಆದಮೇಲೆ ಅದನ್ನು ಬೇಯಲಿಕ್ಕಿಟ್ಟದ್ದು. ಮತ್ತು ನಾನು ಹೇಳಿದೆ ಚಿಕನ್ ಚಿಲ್ಲಿ ಮಾಡ್ತಾ ಇದ್ದೇನೆ. ಚಿಕನ್ ಚಿಲ್ಲಿಗೆ ಚಿಕ್ಕ ಚಿಕ್ಕ ಪೀಸಾಗಿ ಚಿಲ್ಲಿ ಪೀಸನ್ನು ಕಟ್ ಮಾಡಿ ಕ್ಲೀನ್ ಮಾಡಿ, ಮತ್ತು ಅದಕ್ಕೆ ಕಬಾಬು, ಉಪ್ಪು ಹುಡಿ, ಮತ್ತು ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಮೊಟ್ಟೆ, ಅದೇ ಥರ ಟೇಸ್ಟಿಗೆ ಬೇಕಾದಷ್ಟು ಉಪ್ಪು, ಕಬಾಬು ಹುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ವೆನಿಗರು, ಒಂದು ಮೊಟ್ಟೆ, ಸ್ವಲ್ಪ ಮೈದಾ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡಿ ಇಡ್ತಾ ಇದ್ದೇನೆ. ಅರಶಿನ ಹುಡಿ ಹಾಕಿದ್ದೇನೆ, ಕಾಣ್ತಾ ಉಂಟಲ್ಲ ವೀಡಿಯೋದಲ್ಲಿ. ಈ ಥರ ಮಿಕ್ಸ್ ಮಾಡಿ ಇಡಿ. ಇದು ಒಂದು ಎರಡು ಗಂಟೆ ಹಾಗೆ ಬಿಟ್ಬಿಡಿ, ಮತ್ತು ಅದೆಲ್ಲ ಎಳ್ಕೊಳ್ತದಲ್ಲ ಉಪ್ಪು ಖಾರ ಎಲ್ಲ. ಅದಾದಮೇಲೆ ನೋಡಿ, ಸ್ವಲ್ಪ ಮೈದಾನು ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಅದು ಚಿಲ್ಲಿ ಮಾಡುವಾಗ ಸ್ವಲ್ಪ ನಮಗೆ ಈ ಥರ ಜಾಸ್ತಿ ಕ್ರಿಸ್ಪಿ ಥರ ಮಾಡಲಿಕ್ಕಿಲ್ಲ, ಮುಕ್ಕಾಲಷ್ಟು ನಾವು ಚಿಲ್ಲಿ ಮಾಡುವಾಗ ನೋಡಿ ಇಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕು. ಇಷ್ಟು ಫ್ರೈ ಮಾಡ್ಕೊಂಡಿದ್ದೇನೆ. ಇನ್ನು ಚಿಲ್ಲಿಗೆಲ್ಲ ಕಟ್ ಮಾಡಿ ರೆಡಿ ಮಾಡಿಟ್ಟಿದ್ದೇನೆ. ಚಿಲ್ಲಿಗೆ ಏನು ಜಾಸ್ತಿ ಹಾಕಲಿಕ್ಕಿಲ್ಲ, ದೊಡ್ಡ ಮೆಣಸು ಎರಡನ್ನು ಹಾಕ್ಕೊಂಡಿದ್ದೇನೆ. ಅದೇ ಥರ ಒಂದು ಕೆ ಜಿ ಈರುಳ್ಳಿ ಸಹ ಕಟ್ ಮಾಡಿಟ್ಟಿದ್ದೇನೆ. ಅದನ್ನೀಗ ಫ್ರೈ ಮಾಡಲಿಕ್ಕೆ ಒಂದು ಕೆ ಜಿ ಈರುಳ್ಳಿ ಉಂಟು, ಇದರಲ್ಲಿ ಎರಡು ದೊಡ್ಡ ಮೆಣಸು ಉಂಟು. ಇಷ್ಟೇ. ಇದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ತಾ ಇದ್ದೇನೆ, ಜಾಸ್ತಿ ಹೊತ್ತು ಫ್ರೈ ಮಾಡೋದು ಬೇಡ. ಇದಕ್ಕೆ ನೋಡಿ ಟೊಮೆಟೊ ಸಾಸ್, ಚಿಲ್ಲಿ ಸಾಸ್, ಈ ಸಾಸ್ಗಳನ್ನೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿ ಮತ್ತು ಅದನ್ನು ಇಲ್ಲಿ ನೋಡ್ತಾ ಇದ್ದೀರಾ, ಇದು ತೆಂಗಿನಕಾಯಿ ನಾನು ಕುರ್ಮ ಮಾಡಲಿಕ್ಕೆ ಒಂದು ತೆಂಗಿನಕಾಯಿ ಉಂಟು ಇದರಲ್ಲಿ ರುಬ್ಬುವುದಕ್ಕೆ ಇಟ್ಟಿದ್ದೇನೆ. ಮತ್ತು ಇಲ್ಲಿ ನೋಡಿ ಟೊಮೆಟೊ, ಈರುಳ್ಳಿ, ಹಸಿಮೆಣಸಿನಕಾಯಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಬೇಯಲಿಕ್ಕೆ ಇಟ್ಟಿದ್ದೇನೆ. ಸ್ವಲ್ಪ ನೀರು ಹಾಕಿ ಬೇಯಲಿಕ್ಕೆ ಇಟ್ಟಿದ್ದೇನೆ. ಅದು ಪೇಸ್ಟ್ ಮಾಡಿ ಕುರ್ಮ ಮಾಡುವಾಗ ಹಾಕಲಿಕ್ಕೆ ಅಂತ. ಕುರ್ಮ ಮಾಡೋದು ಕುರ್ಮದ್ದು ವೀಡಿಯೋ ನಾನು ಹಾಕಿದ್ದೇನೆ. ವೀಡಿಯೋ ಬೇಕಾದರೆ ನಾನು ವೀಡಿಯೋದಲ್ಲಿ ಚೆಕ್ ಮಾಡಿ ನೋಡಿ. ಮತ್ತು ಇಲ್ಲಿ ವೆಜಿಟೇಬಲ್ಸ್ ಇದನ್ನೆಲ್ಲ ಕಟ್ ಮಾಡೋದು ನನ್ನ ಮಗಳು ಎಲ್ಲ ಕಟ್ ಮಾಡಿ ಕೊಡ್ತಾ ಇದ್ದಾಳೆ. ಒಂದು ಸೈಡ್ಗೆ ತೊಳ್ಕೊಳ್ತಾ ಇದ್ದಾಳೆ, ಒಂದು ಸೈಡ್ಗೆ ಕಟ್ ಮಾಡ್ಕೊಳ್ತಾ ಇದ್ದಾಳೆ. ಇದೆಲ್ಲ ನಮ್ಮದು ಇವತ್ತು ತುಂಬ ಫುಡ್ಡು ಮಾಡೋದರಿಂದ ಎಲ್ಲ ಆಗಲಿಲ್ಲ. ಇದು ಕುರ್ಮಕ್ಕೆ ನಾನು ಬೇಯಲಿಕ್ಕಿಟ್ಟದ್ದು, ಅದನ್ನು ಪೇಸ್ಟ್ ಮಾಡಿ ತೆಂಗಿನಕಾಯಿ ಜೊತೆ ಹಾಕ್ಕೊಂಡ್ರೆ ಕುರ್ಮ ರೆಡಿ ಆಯಿತು. ಕುರ್ಮ ಮಾಡುವಾಗ ಚಿಕನ್ ನಾವು ನೀರಲ್ಲಿ ಬೇಯಿಸಿದರೆ ಸಾಕು. ನೀರಲ್ಲಿ ಅರಶಿನ ಹುಡಿ, ಉಪ್ಪು ಹುಡಿ ಹಾಕ್ಕೊಂಡು ಬೇಯಲಿಕ್ಕಿಟ್ಟು ಮತ್ತು ಟೊಮೆಟೊ ಪೇಸ್ಟ್, ಟೊಮೆಟೊ, ಈರುಳ್ಳಿ ಇದೆಲ್ಲ ಬೇಯಲಿಕ್ಕೆ ಇಟ್ಟಿದ್ದೇನಲ್ಲ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನಕಾಯಿ ಎಲ್ಲ ಅದನ್ನೆಲ್ಲ ಹಾಕ್ಕೊಂಡು ರುಬ್ಬಿ ತೆಂಗಿನಕಾಯಿ ರುಬ್ಬಿ ಹಾಕಿದರೆ ಕುರ್ಮ ರೆಡಿ ಆಯಿತು. ಇಲ್ಲಿ ನೋಡಿ ಚಿಲ್ಲಿ ಮಾಡೋದನ್ನು ಹೇಳಿದ್ದೇನಲ್ಲ, ಸೋಯಾ ಸಾಸ್, ಟೊಮೆಟೊ ಸಾಸ್, ಈರುಳ್ಳಿ, ದೊಡ್ಡ ಮೆಣಸು ಫ್ರೈ ಮಾಡುವಾಗನೇ ಹಾಕಿದ್ದೇನೆ. ಮತ್ತು ಟೇಸ್ಟಿಗೆ ಬೇಕಾದಷ್ಟು ಉಪ್ಪು, ಮತ್ತು ನಾವು ಫ್ರೈ ಮಾಡಿಟ್ಟಂಥ ಚಿಕನ್. ನಿಮಗೆ ಕಾಣ್ತಾ ಉಂಟಲ್ಲ ವಿಡಿಯೋ ನೋಡುವಾಗ ಗೊತ್ತಾಗ್ತದೆ ನಾನು ಜಾಸ್ತಿ ಮಾತಾಡ್ತಾ ಇದ್ದೇನೆ. ಇಲ್ಲಿ ನೋಡಿ ಇದಕ್ಕೆ ಎರಡು ಹಸಿಮೆಣಸಿನಕಾಯಿ ಸಹ ಹಾಕ್ಕೊಂಡಿದ್ದೇನೆ. ಇನ್ನು ಇದಕ್ಕೆ ನಾನು ಸ್ವಲ್ಪ ಕಾರ್ನ್ಫ್ಲವರ್ ಮಿಕ್ಸನ್ನು ಹಾಕ್ಕೊಳ್ತಾ ಇದ್ದೇನೆ. ಯಾಕೆಂದರೆ ಸ್ವಲ್ಪ ಇದು ಇದೇ ಥರ ಮಾಡಿದರೆ ಕ್ರಿಸ್ಪಿಯಾಗಿರ್ತದೆ ಚಿಲ್ಲಿ. ಇದು ಸ್ವಲ್ಪ ಇದಾಗಲಿ ಅಂತ ತೆಳು ಇರ್ತದೆ, ನೋಡಿದ್ರಲ್ಲ. ಈ ಥರ ಬೇಕು ಅಂದರೆ ಸ್ವಲ್ಪ ಕಾರ್ನ್ಫ್ಲವರ್ ಮಿಕ್ಸ್ ಮಾಡಿ ಹಾಕ್ಕೊಳ್ಳಿ. ಇಲ್ಲಿ ನೋಡಿ ನಂದು ಚಿಲ್ಲಿಗೆ ಚಿಲ್ಲಿದು ರೆಡಿ ಆಯಿತು. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮುಚ್ಚಿಟ್ಟರೆ ಚಿಲ್ಲಿ ರೆಡಿ ಆಯಿತು. ಒಂದು ಸೈಡಲ್ಲಿ ಕುರ್ಮ ಮಾಡ್ತಾ ಇದ್ದೇನೆ. ನಾನು ಹೇಳಿದ್ದೇನಲ್ಲ ನೀರಲ್ಲಿ ಬೇಯಲಿಕ್ಕೆ ಇಡಬೇಕಂತ, ನೀರಲ್ಲಿ ಬೇಯಲಿಕ್ಕಿಟ್ಟು ಕುರ್ಮದ್ದೆಲ್ಲ ಮಿಕ್ಸಿ ಮಾಡಿ ರೆಡಿ ಆಯಿತು. ಇನ್ನು ಇಷ್ಟೇ, ಇದು ಕುದಿಸಿದರೆ ಕುರ್ಮಾನು ರೆಡಿ ಆಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನನ್ನ ಪುಟ್ಟ ವಿಡಿಯೋ ನೋಡಿಕೊಂಡು ಖುಷಿಯಾದರೆ ಸಪೋರ್ಟ್ ಮಾಡಿ. Okay guys, bye.